ಯಾರ್ದಿದು? ಎಲ್ಲ ಎದ್ದೇಳ. ಮುನ್ಸಿಪಾಲಿಟಿ ಕರೆಯ, ಟ್ರ್ಯಾಕ್ಟರ್ ತಗೊಂಬರ ಇಲ್ಲಿ, ಕರೀಲಿ. ಈ ಕಡೆ ಹಾಕೊಂಡು ಇದು ಹಾಕಿ, ಇದು ಇದು ಟೇಬಲ್ ಹಾಕಿ ಅಲ್ಲ. ಹೇಯ್, ಒಳಗೆ ಹಾಕಿ ಬೇಕಾ ಇದೆಲ್ಲ ಒಳಗೆ ಹಾಕ್ತಿಲ್ಲ ಬೇಗ ಒಳಗೆ. ಹೆಸರು ಹೇಳ್ಬೇಕು ನಿಮಗೆ. ಫುಟ್ಪಾತಲ್ಲಿ ಜನ ತಿರ್ಗಾಡ ದಾರಿಲೆಲ್ಲ ಇಟ್ಕೊಂತೀರಿ ನೀವು. ತೆಗಿಯ
ತೆಗೀರಿ, ಅದೆಲ್ಲ ತೆಗೀರಿ ಫಸ್ಟ್.
ನೋಡು, ತುಂಬ್ಕೊಂಡು ತಗೊಂಡೋಗ್ಬಿಡ್ತಾರೆ ಈಗ ಸೀದಾ.
ತೆಗೀರಿ ತೆಗೀರಿ,
ಹಾಕಿ ಒಳಗಾಕಿ.
ಒಳಗಾಕ್ರಿ, ಎಲ್ಲ ಕರೀರಿ ಇಲ್ಲಿ.
ಕೆಲಸ ಕೆಲಸಗಾರ ಒಳಗಾಕಿ.
ಮೊನ್ನೆ ಬಂದು ಹೇಳೋಗಿಲ್ವ ನಾವು?
ಮರ್ಯಾದಿಲ್ಲ ನಿಮ್ಗೆಲ್ಲ ನಿಮ್ಗೆಲ್ಲ ಎಲ್ಲ ಅಂಗಡಿ ಬಾಡಿ ಬಾಡಿಗೆ ಕೊಟ್ಟಿರೋದು ಯಾವ್ದು ಇದು? ಅಲ್ಲಿಂದ ಹತ್ತಲ್ಲ ನಿನಗೆ. ಇಲ್ಲಿ ಇಲ್ಲಿ ಫುಟ್ಪಾತಿ ಕೊಟ್ಟಾರೆ ನಿನಗೆ.
ಇದೆಲ್ಲ ತೆಗಿ, ಸೀಟೆಲ್ಲ ತೆಗಿ, ಸೀಟೆಲ್ಲ ತೆಗಿ.
ಅಂಗಡಿ ಒಳಗೆ ಇಟ್ಕೊಳ್ಳಿ. ನೀವು ಸೀರಿಯಸ್ ಆಕ್ಷನ್ ಮಾಡಿಲ್ಲ ಅಂದ್ರೆ ನಾವು ನಿಮ್ಮ ಮೇಲೆ ಬರಿಬೇಕಾಗುತ್ತೆ. ನೀವು being A D C your responsibility ಇದೆ. ನೀವು ಡಿ ಸಿ ಆಗಿ ನಿಮ್ಮ ಜವಾಬ್ದಾರಿ ನೀವು ಮಾಡಿ. ನಿಮಗೆ ಮೂವ ನೀವು ಬಾಡಿಗೆ ತಗೊಂಡ್ರು, ನೀವು ಬಾಡಿಗೆ ಎಲ್ಲಿಂದ ತಗೋಬೇಕು ಅಲ್ಲಿಂದ ಆಚೆಗೆ ತಗೋಬೇಕು. ಈ ಫುಟ್ಪಾತಿಗೆ ಜನ ತಿರುಗಾಡೋ ಜಾಗ ಅಲ್ಲ. ಇಲ್ಲಿ ಆಕ್ಸಿಡೆಂಟ್ ಆಗಿ ಎರಡು ಮೂರು ಜನ, ಎರಡು ಹುಡುಗರು ಸತ್ತೋದ್ರು, ಇಲ್ಲಿ ಸ್ಕೂಲ್ ಹುಡುಗರು ಸತ್ತೋದ್ರು. ನೀವು ಬರ್ತೀರಾ ಆ ಆಟೋ ಕಟ್ ಮಾಡೋಕ್ಕೆ, ಇದಕ್ಕೆ ಬಸ್ಗಳು ಕಟ್ ಮಾಡೋಕ್ಕೆ? K S R T C bus stand ಇದೆ, ಬಸ್ ಹೆಂಗೆ ಕಟ್ ಮಾಡ್ಬೇಕಲ್ಲಿ ಒಳಗೆ? ಹಾ, ಅಲ್ಲಿ ಕಲಾಕ್ಷೇತ್ರ ಇದೆ, ಕಲಾಕ್ಷೇತ್ರಕ್ಕೆ ಹಗಲೆಲ್ಲ ಫಂಕ್ಷನ್ ಆಗ್ತಾ ಇರ್ತಾರೆ. ಇದೆಲ್ಲ ಕಾಮನ್ ಸೆನ್ಸ್ ಬೇಡ. ಇದೆಲ್ಲ ಇದೆಲ್ಲ ಪೂರ್ತಿ ಫುಟ್ಪಾತ್ ಖಾಲಿ ಇರಬೇಕು. ಇಲ್ಲ ಅಂದ್ರೆ ಬೆಳಿಗ್ಗೆ ನೀವು ಟ್ರೇಡ್ ಲೈಸೆನ್ಸ್ ಕೂಡ ತಗೊಂಡಿಲ್ಲ ನಿಮ್ಮವರು. ಅದೆಲ್ಲ ಸೀರಿಯಸ್ ಆಗಿ ನೋಡಿ. ಇಲ್ಲ ಅಂದ್ರೆ ಮತ್ತೆ ಪೂರ ಖಾಲಿ ಮಾಡ್ಬೇಕು. ಇವೆರಡು ವೆಹಿಕಲ್ ತೆಗೆದು ಮತ್ತೆ ಆ ಕಡೆ ಹಿಂಗೆ ಬರ್ಬೇಕು. ಪಾರ್ಕಿಂಗ್ ರೋಡ್ ಮಾಡಿದ್ದಾರೆ, ಯಾರು ಮಾಡಿ ರೋಡ್? ಅದು ಯಾರ್ದು ಇದು? ಅದು ಇದು ಅಂಗಡಿ ತೆಗಿಯಪ್ಪ ಅದು. ಏಯ್ ತಗೊಳ್ಳೋದು ಇಲ್ಲ ನೋಡ್ರಿ. ನೀವು ನೀವು ಸ್ವಲ್ಪ ಇದನ್ನ ಮಾಡಿ. ಇಲ್ಲಿ ವೆಹಿಕಲ್ ನಿಲ್ಸಕ್ಕಾಗಲ್ಲ ಇಲ್ಲಿ. ಇವರೇ ಇಲ್ಲಿ ಬಂದ್ಬಿಟ್ರೆ ವೆಹಿಕಲ್ ಎಲ್ಲಿ ನಿಲ್ಸ್ತಾರೆ? ಯಾರ್ದು ಇದು? ತೆಗಿ ತೆಗಿ ನೋಡು ನೋಡು, ಆಚೆಗೆ ತಳ್ಳು. ಕಳ್ಸು. ಏ ಒಳಗೆ ಎತ್ಕೊಳ್ಳಿ ಅದು. ಏ ಯಾರು ಕೆಲಸ ಮಾಡೋದು? ಬೀದಿಗೆ ಬಂದು ಗ್ಯಾರೇಜ್ ಮಾಡಿಕೊಡ್ರ ಹೋಗಿ ಒಳಗೆ ಮಾಡ್ಕೊಳ್ಳ ಕೆಲಸ.
ಒಳಗಡೆ ಅದು ಎತ್ತಡ ಒಳಗೆ. ಇಲ್ಲೇನಾದ್ರು ನೀವು ಹೊರಗಡೆ ಬಂದು ಕೂತು ಇಲ್ಲಿ ಕೆಲಸ ಮಾಡಿದ್ರೆ ಬೆಳಗ್ಗೆ ನೋಡಿ ನಿಮ್ಮನ್ನು ಸೇರ್ಸಿ ಕರ್ಕೊಂಡು ಹೋಗ್ತಾರೆ ನೋಡಿ.
ಇದೊಂದು ತೊಳಿ ಅಣ್ಣ, ಇದು ಒಳಗಿಡಿ, ಒಳಗಿಡಿ, ಎತ್ತಿಡಿ, ಅದು ತಳ್ಳಿ ಒಳ ಒಳಗಡೆ.
ತೆಗೆದಲ್ಲ, ತೆಗೆದು ತೆಗೆಯೋದು ಇದು ತೆಗೆಯ ಗ್ಯಾಸ್ ಅದು. ಇದು ಯಾರ್ದು ಇದು ಅಂಗಡಿ ಇದು ನೋಡು. ಹಾ, ನೀನು ಅಲ್ಲಿ ಮಾಡಂಗಿಲ್ಲ, ನೀನೇನ್ರು ಒಳಗಿರ್ಬೇಕು. ಹಾ, ಬಲ್ಲಿ ಏ ಅಣ್ಣ, ನಮ್ಮ ಮುನ್ಸಿಪಾಲ್ಟಿ ಯಾರು?
ಏ ನಮ್ಮ ತೆಗೀರಿ, ಇದು ಮುಂದೆ ಮುಂದಕ್ಕೆ ನಿಲ್ಸ್ರಿ, ಎಲ್ಲ ಮುಂದಕ್ಕೆ ನಿಲ್ಸ್ರಿ,
ಮೇಲವ್ರಿಗೆ ನಿಲ್ಸು, ಮೇಲವ್ರಿಗೆ ನಿಲ್ಸ್ರು,
ತಳ್ಳಿ ಮುಂದಕ್ಕೆ ತಳ್ಳಿ.
ನಿಲ್ಸು ಮೇಲವ್ರಿಗೆ.
ನಾಗರಾಜನ ಮೈಕ್ ಇದೆ ನೋಡಿ, ಮೈಕ್ ತಂದಿರ ನೋಡಿ ನಾಗರಾಜನ.
ಜನ ತಿರ್ಗಾಡದೆ ಅಲ್ಲಿ ಬೀದಿಲಿ ತಿರುಗ್ತಾರೆ, ಬೀದಿಲಿ ತಿರ್ಗಾಕ ಜಾಗ ಇಲ್ಲ, ಅದಕ್ಕೋಸ್ಕರ ಹಿಂಗ. ಈ ಬೈಕ್ ತೆಗೆಯೋದು ಒಳಗಾಕು, ಬೈಕ್ ತೆಗಿಯ ಇಲ್ಲಿ ಒಳಗಾಕು. ನೋಡಪ್ಪ,
ಒಳಗೆ ಯಾಕೆ ಮಾಡಿದ್ರಿ ಇಲ್ಲಿಗೆ? ಇಲ್ಲಿಗೆ ಯಾಕೆ ಮಾಡಿದ್ರಿ ನೀವು? ಒಳಗಡೆ ಇಲ್ಲಿಗೆ ಯಾಕ್ರಿ ಮಾಡಿದ್ರಿ?
ಏನಿದ್ರು ಅಲ್ಲಿ ಜಾಗ ಇರೋದು ಅಲ್ಲಿ.
ಇಲ್ಲಿಗೆ ಯಾಕ್ರಿ ಮಾಡಿದ್ರಿ ನೀವು?
ನೀವು ಇದನ್ನೆಲ್ಲ ಮಾಡಿದ ತಪ್ಪಿದೆ. ತಪ್ಪಿಗೆ ನೀವು ಜನ ಬಂದು ಇಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ಬೇಕಾ?
ಹಾ, ನೀವು ಪ್ರೊಜೆಕ್ಷನ್ ಮಾಡ್ಕೊಂಡು ಇಲ್ಲಿವರೆಗೆ ಕಟ್ಕೊಬಿಡಿ ರೋಡಿಗೆ.
ನೋಡಿ ಮಾಡ್ಕೊಂಬಿಡಿ ಎಲ್ಲ.
ಒಳಗಡೆ ಎಲ್ಲದು
ಈಗ ಒಳಗಾಕು, ಎತ್ತಾಕ ಒಳಗೆ. ನಾಳೆ ನಾಳೆ ಬೆಳಿಗ್ಗೆ ನೀವೇನೋ ಇಲ್ಲಿಟ್ರೆ ಸೀದಾ ಇದೆಲ್ಲ ಮುನ್ಸಿಪಾಲ್ಟಿಗೆ ಹೋಗುತ್ತೆ, ಸೀದಾ ಮುನ್ಸಿಪಾಲ್ಟಿಗೆ ಹೋಗುತ್ತೆ.
ಆ ಶಟರಿಂದ ಒಳಗಿರ್ಬೇಕು ನಿಮ್ದು ಅಂಗಡಿ.
ಈಗಲೇ ಹೇಳ್ಬಿಟ್ಟಿದ್ದೀನಿ, ಹಿಡ್ಕೊಡು. ಅಲ್ಲಿಂದ ಏನಿದ್ರು ಅಲ್ಲೇ ಇರ್ಬೇಕು ನೀವು.
ಎಲ್ಲ ಒಳಗಿಡ್ರಪ್ಪ, ಹಾಕ್ರಪ್ಪ ಒಳಗಡೆ.
ಜನ ಬಂದ್ರೆ ಅಲ್ಲಿಂದ ಬಂದು ಇಲ್ಲಿ ವ್ಯಾಪಾರ ಮಾಡ್ತಾರೆ.
ರಮೇಶಣ್ಣ ಮುಲಾಜ್ ನಾವು ಎಲ್ಲದು ತಗೊಂಡು ಒಳಗಾಕ್ರಿ, ಒಳಗಾಕಿ ಎಲ್ಲ ತೆಗೀರಪ್ಪ, ಎಲ್ಲ ಒಳಗೆ. ಮುಂದೆ ಬರಂಗಿಲ್ಲ. ತೆಗೀರಿ ಇವೆಲ್ಲ ತೆಗೀರಿ, ಒಳಗಾಕಿ. ಇಡಿ, ಇಡಿ, ತೆಗೀರಿ ತೆಗೀರಿ, ಒಳಗಿಡ್ರಿ, ಒಳಗಾಕ್ರಿ ಎಲ್ಲ.
ಯಾರು ನೋಡ್ರೆ ಹಾಕ ಒಳಗಾಕ ಹಾಕ ಎಲ್ಲ ಹಾಕ. ನೀವೇನು ನೀವು ಸಾರ್ವಜನಿಕರಿಗೆ ಇಷ್ಟು ತೊಂದರೆ ಮಾಡ್ತೀರಲ್ಲ ನೀವೆಲ್ಲ. ನಿಮ್ದೇನ್ರಿ ಜಾಗ ಇದು?
ನಿಮ್ದ ಇದು
ನಿಮ್ದ ಜಾಗ? ಜಾಗ ನಿಮ್ದೇನ್ರಿ? ಹೆಂಗೆ ನಿಮ್ದು?
ನಿಮ್ದು ಗೋಡೆಯಿಂದ ಒಳಗಿರ್ಲಣ್ಣ ಎಲ್ಲ. ತೆಗೀರಪ್ಪ ಇದೆಲ್ಲ ತೆಗೀರಪ್ಪ, ಮೇಲಿರೋದೆಲ್ಲ ತೆಗೀರಿ. ಸ್ಟ್ಯಾಂಡ್ ತಗೊಬನ್ನಿ ರಮೇಶಣ್ಣ, ಒಂದ್ ಸ್ಟ್ಯಾಂಡ್ ತಗೊಂಡು ಇವೆಲ್ಲ ತೆಗೀರಿ, ತೆಗೀರಿ ಮೇಲಿರೋ ಎಲ್ಲ
ತಿರುಗಾಡೋ ಜಾಗದಲ್ಲಿ ಜಾಗ ಇಟ್ಕೊಂಡು ಮಾತಾಡ್ತಾರೆ. ಇಡೀ ವ್ಯಾಪಾರ ಒಳಗ್ ಮಾಡಿ. ನಿಮ್ಮನ್ನ ಯಾವ ಬೀದಿಲಿ ಮಾಡೋಕೆ ವ್ಯಾಪಾರ
ತೆಗೀರಿ, ಇವೆಲ್ಲ ತೆಗೀರಿ.
ಏ ನಿಮ್ಮ ಮೇಲೆ ನಿಮ್ಮ ಮೇಲೆ ದ್ವೇಷನಾ?
ಈಗ ಫೋನ್ ಮಾಡಿದೆ ಬೋಜೇಗೌಡರು ಬಂದ್ಬಿಟ್ಟಿಯ
ಒಳಗಡೆ ಒಳಗಡೆ ಎಲ್ಲ ಏ ಅದೇ ಎತ್ತಿಡ
ಕೇಳಿ ಅದೇನು ಸರ್ಗೆ
ಏ ಎತ್ತಿಡ್ರಪ್ಪ.
ಹೋಯ್ತಾರೆ ಐದು
ನೋಡಿ, ಇದಕ್ಕೆಲ್ಲ ಅವಕಾಶ ಮಾಡಬೇಡಿ, ಹೇಳಿದ್ದೀನಿ.
ಸೌತೆಕಾಯಿ ತಿಂತೀಯಾ?
ನಾಳೆ ಬೆಳಿಗ್ಗೆ ನೂರಕ್ಕೆ ನೂರು ಈಗಲಾರು ಒಳ್ಳೆ ಮಾತಲ್ಲಿ ಹೇಳಿ ನಿಮಗೆಲ್ಲ ಸಹಾಯ ಮಾಡ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆನು ನೀವೇನಾರು ಅಲ್ಲಿಂದ ಇಲ್ಲಿಗೆ ಬಂದಿದ್ರೆ ಇದು ಸೀದಾ ಮುನ್ಸಿಪಾಲ್ಟಿಗೆ ಹೋಗಿ, ಆಯ್ತಾ? ವೃದ್ಧಾಶ್ರಮ ಅನಾಥಾಶ್ರಮಕ್ಕೆಲ್ಲ ತರಕಾರಿ ಎಲ್ಲ ಅಲ್ಲಿ ಕಳಿಸು ಹೇಳ್ಬಿಟ್ಟಿದ್ದೀನಿ ಈಗಲೇ. ಇಲ್ಲಿಂದ ಏನಿದೆ, ಇಲ್ಲಿಂದ ಯಾವ ಕಾರಣಕ್ಕೂ ಇರ್ಕೊಡ್ದು, ನಿಮ್ದು ಏನಿದೆ ಅಲ್ಲಿರ್ಬೇಕು ಹೇಳಿದ್ದೀನಿ. ಮುಲಾಜಿಲ್ಲ, ಯಾರಿಗೂ ಮುಲಾಜಿಲ್ಲ. ನೀವು ಸಾರ್ವಜನಿಕರಿಗೆ ತೊಂದರೆ ಮಾಡಬೇಡಿ. ನೀವು ಬೀದಿಲಿ ಜನ ಬಂದವರು ಇಲ್ಲಿ ಬಂದು ವ್ಯಾಪಾರಕ್ಕೆ ಬರ್ತಾರೆ, ಇಲ್ಲಿ ನಿಲ್ತಾರೆ.
ಬಂದ್ರ
ಆವಾಗ ನೀವು ಅಲ್ಲಿಂದ ವ್ಯಾಪಾರ ಮಾಡ್ತೀರಿ. ಈಗ ಅಲ್ಲಿಂದ ನಿಂತ್ರೆ ಅಷ್ಟು ಜಾಗ ಹೋಯ್ತಾ? ಹೌದಾ? ಸಾರ್ವಜನಿಕ ತೊಂದರೆ ಆಗ್ತಾ ಇದೆಯಲ್ಲ ನಿಮ್ಮಿಂದ. ನಿಮ್ ವ್ಯಾಪಾರ ಆಗೋದು ಆಗತ್ತೆ, ನೀವು ಒಳಗಿಟ್ಟು ಸ್ವಲ್ಪ ಸಹಕಾರ ಕೊಡಿ. ಪರಿಶೀಲನೆ ಏನಿಲ್ಲ ಸರ್, ಇದು ವಿಷಯ ಸಾರ್ವಜನಿಕವಾಗಿ ನಮ್ಮ ಚಿಕ್ಕಮಗಳೂರು ಬಹಳ ಪುಟ್ಟ ನಗರ. ಈ ಪುಟ್ಟ ನಗರದಲ್ಲಿ ವ್ಯಾಪಾರಸ್ಥರು ಅವ್ರ ವ್ಯಾಪಾರ ಪಾಪ ಮಾಡ್ತಾರೆ, ನಮ್ಗೇನಿಲ್ಲ, ವ್ಯಾಪಾರ ಮಾಡ್ಕೊಳ್ಳಿ. ವ್ಯಾಪಾರ ವ್ಯಾಪಾರದ ನೆಪದಲ್ಲಿ ರಸ್ತೆ ಮತ್ತೆ ಫುಟ್ಪಾತ್ಗಳನ್ನೆಲ್ಲ ತರಕಾರಿ ಅಂಗಡಿ ಇರ್ಬೋದು, ದಿನಸಿ ಅಂಗಡಿ ಇರ್ಬೋದು, ಬೇರೆ ಬೇರೆ ಫ್ಯಾನ್ಸಿ ಐಟಮ್ಗಳು ಎಲ್ಲ ಫುಟ್ಪಾತ್ವರೆಗೂ ತಂದಿಟ್ಟಾರೆ. ಅವ್ರ ಅಂಗಡಿ ಇದೆ, ಅಂಗಡಿ ಒಳಗಿಂದ ಹೊರಗಡೆ ಪ್ರೊಜೆಕ್ಷನ್ ಬಂದು ಕಂಪ್ಲೀಟ್ ಟ್ರಾಫಿಕ್ ಕಂಪ್ಲೀಟ್ ತೊಂದರೆ ಆಗಿದೆ. ಆಮೇಲೆ ಸಾರ್ವಜನಿಕರು ಯಾರು ನೆಟ್ಟಿಗೆ ತಿರುಗಾಡೋಕ್ಕಾಗೋದಿಲ್ಲ, ಆಮೇಲೆ ಎಲ್ಲೂ ಪಾರ್ಕಿಂಗು ಮಾಡೋಕ್ಕಾಗೋದಿಲ್ಲ. ಇರೋ ಸಣ್ಣ ರಸ್ತೆನ ಅಚ್ಚುಕಟ್ಟಾಗಿ ಯಾವ ರೀತಿ ಉಪಯೋಗ ಮಾಡ್ಬೋದು ಅಂತ ನಾವು ತೋರಿಸಿದ್ವಿ. ಉಪಯೋಗ ಮಾಡ್ಬೋದು ನೂರಕ್ಕೆ ನೂರು, ನಿಮ್ಮ ವ್ಯಾಪಾರಕ್ಕೆ ಏನು ತೊಂದರೆ ಆಗಲ್ಲ. ನೀವ್ಯಾಕೆ ನಮ್ಮ ಮುನ್ಸಿಪಾಲ್ಟಿ ರಸ್ತೆ ಮತ್ತು ಫುಟ್ಪಾತಿಗೆಲ್ಲ ಬರ್ಬೇಕು? ನಿಮ್ಮ ಅಂಗಡಿ ಇದೆ, ಅಂಗಡಿ ಒಳಗಿಟ್ಕೊಳ್ಳಿ, ಅಲ್ಲಿ ಏನಿದ್ರು ನೀವು ಬರ್ತಾರೆ, ವ್ಯಾಪಾರ ಮಾಡ್ತಾರೆ. ಇದನ್ನ ತರಿಸ್ಬೇಕು. ಆಮೇಲೆ ಕಸನ ಎಲ್ಲೆಂದು ಅಲ್ಲಿ ಬಿಸಾಕೋದು. ಈ ಕಸ ನೋಡಿ, ಇಲ್ಲಿ ಒಂದು ಒಂದು ತರಕಾರಿ ಅಂಗಡಿಲಿ ಕಮ್ಮಿ ಅಂದ್ರೆ ಹತ್ತು ಮೂಟೆ ಕಸ ಬರ್ತದೆ. ಅವ್ರು ಕೋಸಿಂದ ಸಿಪ್ಪೆ ಸುಲಿತಾರೆ, ಬೇರೆ ಉಳಿದಿ ತರಕಾರಿ, ಕೊಳತಿ ತರಕಾರಿ ಎಲ್ಲಿ ಬೇಕಲ್ಲಿ ಬಿಸಾಕ್ಬಿಟ್ರೆ ಹೆಂಗ್ ಮುನ್ಸಿಪಾಲ್ಟಿ ಈಗ ಇರೋ ಸಿಬ್ಬಂದಿ ಒಳಗೆ ನಾವು ಹೆಂಗೆ ಕಂಟ್ರೋಲ್ ಮಾಡೋದು? ಇರೋ ಸಿಬ್ಬಂದಿ ಒಳಗೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವರು ಕಸ ನಾವು ಒಂದು ಮೂಟೆ ಕಟ್ಟಿ ಎಲ್ಲ ಒಂದ್ ಕಡೆ ಇಟ್ಟರೆ ಅವ್ರು ಬಂದು ಎತ್ಕೊಂಡು ತಗೊಂಡೋಗ್ತಾರೆ, ನೂರಕ್ಕೆ ನೂರು ತಗೊಂಡೋಗ್ತಾರೆ. ವ್ಯವಸ್ಥೆ ಇದೆ. ನೀವೆಲ್ಲ ತಗೊಂಡೋಗ್ಬಿಟ್ಟು ಯಾವುದೋ ಪಾಯಿಂಟ್ಗಳಲ್ಲಿ ಬಿಸಾಕೋದು, ಹೈವೇಗಳಲ್ಲಿ ರಸ್ತೆ ಪಕ್ಕದಲ್ಲಿ ಬಿಸಾಕೋದು, ಆ ಎಲ್ಲಂದ್ರಲ್ಲಿ ಮಾಡಿದರೆ ಇದನ್ನ ಯಾವ ರೀತಿ ಸ್ವಚ್ಛ ಮಾಡೋದು? ಅದಕ್ಕೆ ಸ್ವಲ್ಪ ಡಿಸಿಪ್ಲಿನ್ ಕಲೀರಿ, ಪಾರ್ಕಿಂಗ್ನ ಡಿಸಿಪ್ಲಿನ್ ಮಾಡಿ ಅನ್ನೋದನ್ನ ನಾವು ಜನರಿಗೆ ತಿಳಿ ಹೇಳ್ತಾ ಇದೀವಿ. ಜನ
ರೋಡಿಂದ ಕೆಳಗಡೆ ಯಾವುದೇ ಕಾರಣಕ್ಕೂ ತರಕಾರಿ ಆಗಲಿ ಹಣ್ಣುಗಳಾಗಲಿ ಇಟ್ಕೊಂಡು ವ್ಯಾಪಾರ ಮಾಡ್ಬೋದು.
ಅವನಿಗೆ ಹೇಳ್ಬೇಕು, ಓನರ್ಗೆ
ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕೆಲಸ ಯಾವುದು ಮಾಡ್ಬೋದು ನಾವು ಖಂಡಿತ ಅಷ್ಟು ಅಷ್ಟು ಸಲ ಹೇಳಿದ್ರು ಇವ್ರ ಅಂಗಡಿ ಮುಂದೆ ಹಾಕೊಂಡು ಎಷ್ಟು ಸಲ ಹೇಳಿದ್ರು ತೆಗಿಯೋದೇ ಇಲ್ಲ.
ನೀನು
ಮಾ ತೆಗಿಯಕ್ಕೆ ಹೇಳಕ್ ಬಂದ್ರೆ ಜಗಳ ಮಾಡೋದು ಈ ಥರ ಎಲ್ಲ ಮಾಡ್ತಾರೆ. ಆ ಥರ ಎಲ್ಲ ಸಾರ್ವಜನಿಕರು ನಮಗೂ ತೊಂದರೆ ಕೊಡಬಾರ್ದು, ಅವರು ಒಂಥರ ಸ್ವಚ್ಛವಾಗಿರೋ ಇಟ್ಕೊಳ್ಳೋಕೆ ಮಾಡ್ಕೋಬೇಕು. ಮತ್ತೆ ನಮ್ಮ ಪೊಲೀಸ್ ಅವರು ತುಂಬಾ ಸಹಕಾರ ಕೊಟ್ಟಿದ್ದಾರೆ.
ನಾವು ಮಾಡಿದ್ರೆ ತಪ್ಪೇನ್ರಿ?
ನಮ್ಮ ನ- ನಗರಸಭೆಯ ಸ್ಟಾಫ್ಗಳು ಕೂಡ ಎಲ್ಲಾ ರೀತಿಯಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಷ್ಟು ಹೇಳಿದ್ರು ಇವರು ಮಾತುಗಳನ್ನು ಕೇಳುವುದಿಲ್ಲ, ಕೇಳುತ್ತಾ ಇಲ್ಲ. ಆದ್ರಿಂದ ಅವ್ರಿಗೆ ಇನ್ನೂ ಒಂದ್ಸಲ ತಿಳುವಳಿಕೆ ಹೇಳುವಂತ ಕೆಲಸ ನಾವು ಮಾಡ್ಬೇಕಾಗಿದೆ.
ಇವತ್ತು ನಮ್ಮ ಚಿಕ್ಕಮಗಳೂರು ನಗರದ ಸಾರ್ವಜನಿಕರ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರು ನಗರ ಸುಂದರವಾಗಿ ಸ್ವಚ್ಛವಾಗಿ ಇರಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಇವತ್ತು ನಮ್ಮ ಅಧ್ಯಕ್ಷರು, ನಮ್ಮ ನಗರಸಭೆ ಪೌರಾಯುಕ್ತರು, ನಮ್ಮ ನಾಯಕರಾದ ಎಸ್ ಎಲ್ ಭೋಜೇಗೌಡರು ಮತ್ತೆ ನಮ್ಮ ಸದಸ್ಯರುಗಳು, ನಮ್ಮ ಈ ಪೊಲೀಸ್ ಇಲಾಖೆಯವರು ಎಲ್ಲರೂ ಒಡಗೂಡಿ ಇವತ್ತು ರಸ್ತೆ ಬದಿ ಇಟ್ಟಿರ್ತಕ್ಕಂಥ, ಅದು ನಾವು ಏನ್ ಲೈಸೆನ್ಸ್ ಕೊಟ್ಟಿದೀವಿ, ಲೈಸೆನ್ಸ್ ಇಂದ ಹೊರಗಡೆ ಬಂದು ಅವರು ವ್ಯಾಪಾರ ಮಾಡ್ತಾ ಇರ್ತಕ್ಕಂಥದ್ದು ಆ ಗ್ರಾಹಕರಿಗೆ ಮತ್ತೆ ಆ ಸಂಬಂಧಪಟ್ಟ ಬಿಲ್ಡಿಂಗ್ ನ ಮಾಲೀಕರಿಗೂ ಕೂಡ ಇವತ್ತು ಮಾಹಿತಿ ಕೊಟ್ಟಿದೀವಿ. ಇವಾಗಲೇ ಒಂದು ವಾರದ ಹಿಂದೆನೆ ಅವರಿಗೆ ನಾವು ನೋಟಿಸ್ ಕೊಟ್ಟು ಅದನ್ನೆಲ್ಲ ತೆರವುಗೊಳಿಸ್ಬೇಕು, ಒಳಗಿಟ್ಕೋಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ವಿ. ಅವರು ಅದಕ್ಕೆ ನಮಗೆ ಸಹಕಾರ ಕೊಟ್ಟಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ಪ್ರದಕ್ಷಿಣೆ ಮಾಡಿ ಎಲ್ಲರೊಟ್ಟಿಗೆ ಸರ್ವೆ ಮಾಡಿ ಇವತ್ತೆಲ್ಲರನ್ನೂ ಕೂಡ ಒಳಗಿಟ್ಕೊಳಕ್ಕೋಸ್ಕರ ಅವರಿಗೆ ಕನ್ವಿನ್ಸ್ ಮಾಡ್ತಾ ಇದ್ದೀವಿ.
ನಗರ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಒಂದು ಸ್ವಚ್ಛತಾ ಆಂದೋಲನ ಜೊತೆಗೆ ಫುಟ್ಪಾತ್ ತೆರವುಗೊಳಿಸುವಂಥ ಕಾರ್ಯಕ್ರಮ ನಡೀತಾ ಇದೆ. ಸಾರ್ವಜನಿಕರು ಸಂಪೂರ್ಣ ಸಹಕಾರ ಕೊಡ್ತಿದ್ದಾರೆ. ಜೊತೆಗೆ ಇಲ್ಲಿ ವರ್ತಕರು, ಕೆಲವೊಬ್ಬರು ವರ್ತಕರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ. ಇವರು ರೆಗ್ಯುಲರ್ ವರ್ತಕರು, ಇವರು ವರ್ತಕ ಈ ಒಂದು ಸ್ವಲ್ಪ ಅಂಗಡಿಗಳಿದ್ದಾರೆ. ಇವರು ನಮಗೆ ಪರ್ಮನೆಂಟು, ಇವ್ರು ನಮಗೆ ಕಿರಿಕಿರು. ಇವರಿಗೆ ಲೈಸೆನ್ಸ್ ರದ್ದು ಮಾಡಿ ಬೀಗ ಕ್ಲೋಸ್ ಮಾಡಬೇಕು ಅನ್ನೋದು ಸೂಕ್ತ ಅಂತ ಒಂದು ಮಾರ್ಗ. ಅದನ್ನೇ ಈಗ ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆ ಮಾತಾಡ್ತಿದ್ವಿ. ಇವತ್ತು ಖುದ್ದಾಗಿ ಅಧ್ಯಕ್ಷರು, ನಮ್ಮ ಸದಸ್ಯರು, ಎಮ್ ಎಲ್ ಸಿ ಬಂದಿದ್ದಾರೆ. ಇವತ್ತಿನಿಂದಲಾರು ಬದಲಾಗಲಿಲ್ಲ ಅಂದರೆ ನಾಳೆ ಸಂಪೂರ್ಣವಾಗಿ ಅಂಗಡಿಗಳನ್ನ ಬಾಗ್ಲಾಕಿಸಿ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸಿ ಕ್ಲೋಸ್ ಮಾಡಿಸೋಂಥ ಕೆಲಸ ಖಂಡಿತ ಮಾಡ್ತೀವಿ.